ಸಹೃದಯಿ ಮನಸ್ಸುಗಳಿಗೆ ನನ್ನ ಪ್ರೀತಿಯ ನಮಸ್ಕಾರ. Shanthi with mahiti ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ದಯವಿಟ್ಟು ಮಿಸ್ ಮಾಡಬೇಡಿ. ಯಾಕೆ ಅಂದ್ರೆ ಹೆಚ್ಚಿನ ಜನರ ಪೋಷಕರ ಒಂದು ಕಂಪ್ಲೇಂಟ್ ಏನಿರುತ್ತೆ ಗೊತ್ತಾ? ನಮ್ಮ ಮಕ್ಕಳ ಹ್ಯಾಂಡ್ writing ಚೆನ್ನಾಗಿಲ್ಲ, ಹೇಗೆ ನಮ್ಮ ಮಕ್ಕಳ ಹ್ಯಾಂಡ್ writing ಅನ್ನು ಇಂಪ್ರೂವ್ ಮಾಡಬಹುದು ಅನ್ನೋದು ಒಂದು. ಇನ್ ಕೆಲವರು ನಮ್ಮ ಮನೆಯಲ್ಲಿ ಚಿಕ್ಕ ಮಕ್ಳಿದ್ದಾರೆ, ಅವ್ರಿಗೆ ಯಾವ ವಯಸ್ಸಿನಲ್ಲಿ ನಾವು ಸ್ಟಾರ್ಟ್ ಮಾಡಬಹುದು ಬರೆಯೋದಕ್ಕೆ, ಅವ್ರು ಗಿನ್ನಿಸ್ ದಾಖಲೆ ಮಾಡ್ಬೇಕಾಗಿದೆ ಅನ್ನೋ ಆತುರದ ಪೇಶ ಪೋಷಕರು ಕೂಡ ಇದ್ದಾರೆ. ಸೊ ಅವರಿಬ್ಬರಿಗೆ ರಿಲೇಟೆಡ್ ಆಗಿ part one and part two ಎರಡು ವಿಡಿಯೋವನ್ನ ಮಾಡ್ತಿದ್ದೀನಿ. Part one and part two ಎರಡನ್ನೂ ನೋಡಿ. ಯಾಕೆ ಅಂತ ಹೇಳಿದ್ರೆ ಆಲ್ರೆಡಿ ಇವಾಗ ಚೆನ್ನಾಗಿ ಬರೀದಿರೋ ಮಕ್ಕಳು ಯಾಕೆ ನಮ್ಮ ಮಕ್ಳು ಬರೀತಿಲ್ಲ ಅನ್ನೋದು ಉತ್ತರ ಸಿಗುತ್ತೆ. ಯಾಕಂದ್ರೆ ಚೈಲ್ಡ್ಹುಡ್ ಅಲ್ಲಿ ಏನ್ ಮಿಸ್ಟೇಕ್ ಮಾಡಿದಿರ ಅನ್ನೋದು. ಹಾಗೆ ಈಗ ಅಕ್ಷರಾಭ್ಯಾಸ ಮಾಡಿಸೋರಿಗೆ ಕೂಡ ಇದು ಖಂಡಿತ ಹೆಲ್ಪ್ ಆಗುತ್ತೆ. ನಾನು ಶಿಕ್ಷಕಿಯಾಗಿರೋದ್ರಿಂದ ಈ ವಿಷಯವನ್ನ ತಿಳಿದಿರೋದ್ರಿಂದ ನಿಮ್ಗೆ ಇಂತಹ ವಿಡಿಯೋವನ್ನ ಮಾಡ್ತಿದ್ದೀನಿ. ಇದರಲ್ಲಿ ಯಾವುದೇ ಒಂದು ಮಿಸ್ಗೈಡ್ ಇರೋದಿಲ್ಲ. ಓಕೆ, ವಿಷಯಕ್ಕೆ ಬರೋಣ. ನಾವು ಯಾವ ವಯಸ್ಸಿನ ಮಕ್ಳಿಗೆ ಹೇಳ್ಕೊಡ್ಬೇಕು, ಯಾವ ವಯಸ್ಸಿಂದ ನಾವು ಸ್ಟಾರ್ಟ್ ಮಾಡ್ಬೇಕು? ಮೊದ್ಲಿಗೆ ಹೇಳ್ತೀನಿ, ನಮ್ಮ ತಲೆಯಲ್ಲಿ ಒಂದು ವಿಷಯವನ್ನ ತಿಳ್ಕೊಂಡಿರ್ಬೇಕು. ಚಿಕ್ಕ ಮಕ್ಕಳಿಗೆ ನಾವು ಅಕ್ಷರಾಭ್ಯಾಸವನ್ನ ಮಾಡಿಸುವ ಹಾಗಿಲ್ಲ ಪೆನ್ಸಿಲ್ ಅಲ್ಲಿ, ಪೆನ್ ಅನ್ನ ಯೂಸ್ ಮಾಡಿ. ಅಂದ್ರೆ ಅವರ ಈ ಸ್ನಾಯುಗಳು, ಆ ಫಿಂಗರ್ ಸ್ನಾಯು ಇರುತ್ತಲ್ಲ, ಮಸಲ್ಸ್, ಅದು ಗ್ರೋತ್ ಆಗಿರೋದಿಲ್ಲ. ಹಾಗಾಗಿ ನಾವು ಅವರಿಗೆ ಅವರಿಗೆ ಹಿಡ್ಕೊಳ್ಳುವಷ್ಟು ಗ್ರಿಪ್ ಆಗ್ಲಿ ಅವ್ರಿಗೆ ಬರೋದಿಲ್ಲ. ಹಾಗಾಗಿ ಏನ್ ಮಾಡ್ತಾರೆ, ಈ ಮಾಂಟೆಸರಿ ಚಿಕ್ಕ ಮಕ್ಳಿಗೆ ಒಂದ್ ಲೆವೆಲ್ ಇರುತ್ತಲ್ಲ, ಅಲ್ಲಿ ಹೇಳ್ಕೊಡೋ ಮೆಥಡ್ ಬೇರೆ ಇರುತ್ತೆ. ಕೆಲವು ಮನೆ ಪೋಷಕರಿಗೆ ಅದು ಗೊತ್ತಿರೋದಿಲ್ಲ. ಸುಮ್ಮನೆ ಬರ್ಸ್ತೀನಿ ಬರ್ಸ್ತೀನಿ, ನನ್ ಮಗು ಎಲ್ಲಿ ಹಿಂದಕ್ ಬಿದ್ಬಿಡುತ್ತೋ, ಬರೆಯೋದನ್ನ ಕಲಿಯೋದಿಲ್ವೋ ಅನ್ನೋ ಭಯದಲ್ಲಿ ಹೆಚ್ಚಿನ ಜನ ಟೆನ್ಷನ್ ಮಾಡ್ಕೊಂತಾರೆ. ಆ ಟೆನ್ಷನ್ ಅನ್ನ ಬಿಟ್ಬಿಡಿ. ಫಸ್ಟ್ ಪಾಯಿಂಟ್ ಗೊತ್ತಾಯ್ತಲ್ಲ, ಚಿಕ್ಕ ಮಕ್ಕಳ ಫೈವ್ ಟು ಸಿಕ್ಸ್ ಇಯರ್ಸ್ ತನಕ ಮಕ್ಕಳ ಈ ಫಿಂಗರ್ಸ್ ಇರುತ್ತಲ್ಲ, ಅಲ್ಲಿನ ಬೋನ್ಸ್, ಸ್ನಾಯುಗಳು ಬೆಳವಣಿಗೆ ಆಗಿರೋದಿಲ್ಲ. ತಾವು ದಯವಿಟ್ಟು ಅವರಿಗೆ ಒಂದು ಟೈಮ್ ಕೊಡಿ. ಅದಕ್ಕೇನೆ ಹಿಂದ್ ಹಿಂದೆಲ್ಲ ಹೇಗಿತ್ತು ಅಂದ್ರೆ ಸಿಕ್ಸ್ ಇಯರ್ಸ್ಗೆ ಅಡ್ಮಿಷನ್ ಮಾಡಿಸ್ಕೊಂತ ಇದ್ರು. ಅವಾಗ ಮಕ್ಕಳಿಗೆ ಬರೆಯೋ ಒಂದು ಕೆಪಾಸಿಟಿ ಇತ್ತು. ನಾವೆಲ್ಲ ಚಿಕ್ಕ ವಯಸ್ಸಿನಲ್ಲಿ ಏನು ಫಸ್ಟ್ಗೆನೆ ಮೂರ್ ವರ್ಷ ಎರಡು ವರ್ಷಕ್ಕೆ ನಮ್ಮ ಬರ್ದ್ಬಿಟ್ವಾ? ಖಂಡಿತ ಇಲ್ಲ, ನಮ್ಗೆ ಟೈಮ್ ಕೊಟ್ರು ಮನೆಯವರು. ಬಟ್ ಇವಾಗಿನ ಪೇರೆಂಟ್ಸು ಟೈಮ್ ಕೊಡ್ತಾ ಇಲ್ಲ, ಅರ್ಜೆಂಟ್ ಅಲ್ಲಿದ್ದಾರೆ. ಮಕ್ಕಳು ನೋವನ್ನ ಅನುಭವಿಸ್ತಿದ್ದಾವೆ. ಗೊತ್ತಾಯ್ತಲ್ಲ? ಸರಿ, ನಿಮ್ಗೆ ಒಂದು ಡೌಟ್ ಬರ್ಬೋದು, ಹಾಗಾದ್ರೆ madam five to six years ತನಕ ಮಗು ಬರೆಯೋದೇ ಬೇಡವಾ? ಖಂಡಿತ ಮಾಡ್ಬೋದು. ನೀವು ತಾಯಂದಿರು ಮನೇಲಿ ಯಾವ ಕೆಲಸವನ್ನು ಮಾಡಬಹುದು ಗೊತ್ತಾ? ಬರಸೋದ್ರ ಬಗ್ಗೆ ಬಿಟ್ಬಿಡಿ, ಅದು ಬರೀತೆ, ಟೈಮ್ ಕೊಡಿ. ನೀವೇನ್ ಮಾಡ್ಬಹುದು, ಮಗುವಿನ ಏಕಾಗ್ರತೆಯನ್ನ ಹೆಚ್ಚಿಸುವ ಕೆಲಸವನ್ನ ಮಾಡ್ಬೋದು. ಹೇಗ್ ಮೇಡಮ್ ಮಗುವಿನ ಏಕಾಗ್ರತೆಯನ್ನ ಹೇಗೆ ಹೆಚ್ಚಿಸೋದು? ನೀವು ಆ ಟೆಕ್ನಿಕ್ ಒಂದು ಕಲ್ತ್ಕೊಂಡ್ರೆ ನೆಕ್ಸ್ಟ್ ನೀವು ಮಗುವಿನ ಹಿಂದೆ ಬಿದ್ದು ಬರೀ ಬರೀ ಓದು ಓದು ಅನ್ನೋದ ತಪ್ಪಿಸ್ಬೋದು. ಅದನ್ನ ತಿಳ್ಕೊಬೇಕು ಅಂದ್ರೆ ಈ ವಿಡಿಯೋನ ಕೊನೆ ತನಕ ನೋಡ್ಬೇಕು. ಮೊದ್ಲಿಗೆ ಕಾನ್ಸಂಟ್ರೇಷನ್, ಏಕಾಗ್ರತೆ ಅಂದ್ರೆ ಏನು?
ಒಂದಿಷ್ಟು ಹೊತ್ತು ಒಂದು ಕೆಲಸದಲ್ಲಿ ನಿರತರಾಗೋದು. ಕರೆಕ್ಟಾ? ಇವಾಗಿನ ಮಕ್ಳು ಆತರ ಇದ್ದಾರ? ಒಂದು ಕ್ಷಣ ಕೂತಲ್ಲಿ ಕೂತ್ಕೊಳ್ಳೋದಿಲ್ಲ. ಅವ್ರನ್ನ ಹಿಡಿಯೋದ್ ಹೆಂಗೆ, ಮಾಡೋದ್ ಹೆಂಗೆ? ಇದು ಚೈಲ್ಡ್ಹುಡ್ ಅಲ್ಲೇ ಸ್ಟಾರ್ಟ್ ಆಗ್ಬೇಕು. ಈಗ ಆ ಒಂದಿಷ್ಟು ಆಟಗಳಿದಾವೆ. ಈಗ ಬಿಲ್ಡಿಂಗ್ ಬ್ಲಾಕ್ಸ್ ಇರುತ್ತೆ. ನೀವು ಅವರಿಗೆ ಆ ಇಂಟ್ರೆಸ್ಟಿಂಗ್ ಆಗೋ ತರ ಕೊಟ್ಟು ಒಂದು ಬಿಲ್ಡಿಂಗ್ ಮಾಡು ಅಂತ ಹೇಳಿ ಒಂದ್ ಹತ್ತು ನಿಮಿಷ ಕೂರ್ಸೋದು. ಆಗ ಮಗು ಏಕಾಗ್ರತೆಯಿಂದ ಕೂತ್ಕೊಳ್ಳುತ್ತೆ. ಇಂಥ ಹತ್ತು ಹಲವು ಆಟಗಳನ್ನ ನೀವು ಹುಡುಕಿ ಮೊದ್ಲಿಗೆ ಮಗುವಿನ ಏಕಾಗ್ರತೆಯನ್ನ ಜಾಗೃತಗೊಳಿಸ್ಬೇಕು. ಅಂದ್ರೆ ಕಾನ್ಸಂಟ್ರೇಷನ್ ಬರೋ ತರ ಮಾಡ್ಬೇಕು. ಸೆಕೆಂಡ್, ಸೆನ್ಸ್ ಆರ್ಗನ್ಸ್ ಅಂದ್ರೆ ಪಂಚೇಂದ್ರಿಯಗಳನ್ನ ಸರಿಯಾಗಿ ಬಳಸುವುದನ್ನ ಮಕ್ಕಳಿಗೆ ಕಲ್ಸ್ಕೊಡ್ಬೇಕು. ಹೇಗೆ? ಕಣ್ಣು, ಕಿವಿ, ಮೂಗು, ಚರ್ಮ ಇವೆಲ್ಲವನ್ನ ಸೇರಿಸಿ ನಾವು ಏನ್ ಹೇಳ್ತೀವಿ? ಆ ಪಂಚೇಂದ್ರಿಯಗಳು ಅಂತ ಹೇಳ್ತೀವಿ. ಇದು ಹೇಗ್ ಮೇಡಮ್, ಇದಕ್ಕೂ ಅದಕ್ಕೂ ಏನ್ ಸಂಬಂಧ ಅಂತೀರಾ? ಕಣ್ಣಿಂದ ಮತ್ತೆ ಕಿವಿಯಿಂದ ಫಸ್ಟಿಗೆ ತಗೊಳ್ಳೋಣ. ಮಕ್ಕಳು ಏನನ್ನ ನೋಡ್ಬೇಕು, ಏನನ್ನ ಕೇಳಿಸ್ಕೋಬೇಕು, ಯಾವ್ದನ್ನ ಫೀಲ್ ಮಾಡ್ಬೇಕು, ಮಕ್ಳು ಫೀಲ್ ಅನುಭವಿಸ್ಬೇಕು ಅದನ್ನ ಯಾವ್ದು ಅದನ್ನ ಹೇಳ್ಕೊಡಿ. ಈಗ ಕೆಲವು ಮಕ್ಳಿಗೆ, ಚಿಕ್ಕ ಮಕ್ಳಿಗೆ ಬರೆಯ ಬರ್ಸೋದಕ್ ಹೋಗ್ಬೇಡಿ. ಸ್ಟೋರೀಸ್ಗಳನ್ನ, ಚಿಕ್ಕ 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 ಸ್ಟೋರಿಗಳನ್ನ ಹತ್ತತ್ ನಿಮಿಷ ಡೈಲಿ ಕೂತ್ಕೊಂಡು ಹೇಳಿ. ಸಣ್ಣ ಸಣ್ಣ ಸ್ಟೋರಿಗಳು ಅಂದ್ರೆ ಕತೆ ಕಾದಂಬರಿ, ದೊಡ್ಡದು ಅಲ್ಲ, ಅವರ ಲೆವೆಲ್ಗೆ ಇಳಿದು ಹೇಳ್ಕೊಟ್ಟಾಗ ಅವ್ರು ಕೇಳಿಸ್ಕೊಂತಾರೆ. ಕೇಳಿಸ್ಕೊಳ್ಳೋದು ಗೊತ್ತಾಯ್ತಾ? ಸ್ಕೂಲಲ್ಲೂ ನೆಕ್ಸ್ಟ್ ಅದೇ ಬೇಕು ತಾನೆ. ಕೇಳಿಸ್ಕೊಳ್ಳೋದನ್ನ ಹೇಳ್ಕೊಡ್ಬೇಕು. ನೆಕ್ಸ್ಟ್ ನೋಡೋದನ್ನ ಪಿಕ್ಚರ್ಗಳನ್ನ ತೋರಿಸಿ. ಮೊಬೈಲ್ ಟಿವಿನೇ ಬೇಕು ಅಂತಿಲ್ಲ, ಕಲರ್ಫುಲ್ ಆಗಿರೋ ಪಿಕ್ಚರ್ಗಳ ಬುಕ್ಸ್ಗಳು ಸಿಗತ್ತೆ, ಅದನ್ನ ತೋರಿಸಿ. ಇದೇನು ಅದೇನು ಅದನ್ನ ನೀಟಾಗಿ ಹೇಳ್ಕೊಡಿ. ಆಮೇಲೆ ಅವರಿಗೆ ಫೀಲ್ ಮಾಡುವಂತಹ ಒಂದಿಷ್ಟು, ಈಗ ಒಂದ್ ಎಕ್ಸಾಂಪಲ್, ಹ್ಮ್ ಈಗ ಮಸಲ್ಸ್ ಸ್ಟ್ರಾಂಗ್ ಆಗ್ಬೇಕು ಅಂತ ಹೇಳಿದ್ನಲ್ವಾ, ಆಗ ಅವ್ರಿಗೆ ನೀವೇ ಹತ್ರ ಇದ್ದು ಏನಂದ್ರೆ ತುಂಬಾ ಡೇಂಜರ್ ಅಲ್ದಿರೋ ಸಿಸರ್ಗಳು ಸಿಗುತ್ತೆ ಮಕ್ಳು ಯೂಸ್ ಮಾಡುವಂತದ್ದು, ಅದನ್ನ ಅವ್ರಿಗೆ ಕೈ ಕೊಟ್ಟು ಪೇಪರ್ ಕೊಟ್ಟು ಕಟ್ ಮಾಡೋದಾಗಿರ್ಬಹುದು. ಆವಾಗ ಅವರು ಈ ಮಸಲ್ಸ್ ಏನಾಗುತ್ತೆ ಸ್ವಲ್ಪ ಸ್ಟ್ರಾಂಗ್ ಆಗುತ್ತೆ. ಆಮೇಲೆ ಬೇಡದಿರೋ ಪೇಪರ್ಗಳ ಹರಿಯೋದಾಗಿರ್ಬಹುದು. ಆಮೇಲೆ ಕೆಲವೊಂದಿಷ್ಟು ಪೇಪರ್ಗಳನ್ನ ಅದನ್ನ ಎಲ್ಲ ಫೋಲ್ಡ್ ಮಾಡಿ ಅದನ್ನ ಅವ್ರಿಗೆ ಕೊಡೋದಾಗಿರ್ಬಹುದು. ಹೀಗೆ ಕೆಲವೊಂದು ಅವರು ಫೀಲ್ ಮಾಡ್ಬೇಕು, ಆಯ್ತಾ? ಹಾಗೆ ಕಲರಿಂಗ್ ಮಾಡೋದಕ್ಕೆ ಬಿಟ್ಬಿಡೋದು. ಅಯ್ಯೋ ನಮ್ಮನೆ ಮಗು ಅಲ್ಲಿ ಗೋಡೆ ಗೀಚ್ತು, ಇಲ್ಲಿ ಬರೀತಿದೆ, ದಯವಿಟ್ಟು ಮಾಡ್ಬೇಡಿ. ಗೋಡೆಗೆ ಗೀಚಿದ್ರೆ ಕಲರಿಂಗ್ ಪೇಂಟ್ ಮಾಡಿದ್ರೆ ಹೋಗುತ್ತೆ. ಮಗುವಿನ ಕ್ರಿಯೇಟಿವಿಟಿನ ನೀವೇ ಹಾಳು ಮಾಡ್ತಿದ್ದೀರಾ. ಯಾಕೆ ಗೊತ್ತಾ? ನಮ್ ನಾವೆಲ್ಲರೂ ಚಿಕ್ಕ ವಯಸ್ಸು ಮಕ್ಳು ಚಿಕ್ಕದಿರುವಾಗ ಮಾಡೋ ಮಿಸ್ಟೇಕ್ ಏನ್ ಗೊತ್ತಾ? ಅಲ್ಲಿ ಬರೀತಾನೆ, ಇಲ್ಲಿ ಬರೀತಾನೆ, ಅಲ್ಲಿ ಬರೀಬೇಡ ಅಂತ ಹೇಳಿ ತಡ್ದು ತಡ್ದು ಮಗು ಬರೆಯೋದನ್ನ ಬಿಟ್ಬಿಡುತ್ತೆ. ಆಮೇಲೆ ಹೇಳ್ತಿದ್ರೆ ನನ್ ಮಗು ಬರೆಯೋದೇ ಇಲ್ಲ ಅಂತ. ಕರೆಕ್ಟಾ? ಬರೀಲಿ, ಸ್ವಂತ ಮನೆನೋ ಬಾಡಿಗೆ ಮನೆನೋ ಎಲ್ಲಾದ್ರೂ ಬರೆಯತ್ತಾ? ಆಮೇಲೆ ಪೇಂಟ್ ಮಾಡಿದ್ರು ಅವೆಲ್ಲವೂ ಮಾಸಿ ಹೋಗುತ್ತೆ. ಆದ್ರೆ ಮಗುವಿನ ಮನ್ಸನ್ನ, ಆ ಕ್ರಿಯೇಟಿವಿಟಿನ ಹಾಳು ಮಾಡೋದ್ ಬೇಡ. ಗೊತ್ತಾಯ್ತಲ್ಲ? ಮೂರ್ ಪಾಯಿಂಟ್. ತಪ್ಪು ಮಾಡೋದಕ್ ಬಿಟ್ಬಿಡಿ.
ಮಗು ತಪ್ಪು ಮಾಡುತ್ತೆ, ಹರಿಯುತ್ತೆ, ಚೆಲ್ಲುತ್ತೆ, ಬೀಳ್ಸುತ್ತೆ, ಎಲ್ಲದನ್ನು ಮಾಡಕ್ ಬಿಡಿ. ಇನ್ನೊಂದು ಇದು ಗೊತ್ತಾಯ್ತಲ್ಲ, ಕತೆ ಹೇಳುವ ಮೂಲಕ, ಪಿಕ್ಚರ್ಗಳನ್ನ ತೋರ್ಸೋ ಮೂಲಕ, ಆಮೇಲೆ ಮಗುವೇ ತಾನೇ ಸ್ವತಃ ಫೈವ್ ಫಿಂಗರ್ಸ್ ಅನ್ನ ತಗೊಂಡು ಊಟ ಮಾಡುವ ರೀತಿ. ಇದೆಲ್ಲವೂ ನೀವು ಅನ್ಬೋದು, ಮೇಡಮ್ ಇದಕ್ಕೂ ಬರವಣಿಗೆಗೂ ಏನ್ ಸಂಬಂಧ ಅಂತ. ಇದೆ, ಅಲ್ಲಿಗೆನೆ ಬರ್ತೀನಿ. ಆ ಊಟ ಮಾಡುವಾಗ ಐದು ಬೆರಳುಗಳ ಒಂದು ಸಮ್ಮಿಲನ ಆದಾಗ ಅವ್ರಿಗೆ ಆ ಒಂದು ಗ್ರಿಪ್ ಸಿಗತ್ತೆ. ಅದೇ ನೆಕ್ಸ್ಟ್ ಬರವಣಿಗೆ ಕೂಡ ಹೆಲ್ಪ್ ಆಗುತ್ತೆ. ಎಲ್ಲವೂ ಲಾಜಿಕ್ ಇದೆ. ನೀವ್ ಅನ್ಕೊಂಡಂಗೆ ಒಂದೇ ಸರಿ ಬರೆಯೋದ್ ಕಲ್ಸೋದು ಅಷ್ಟ್ ಸುಲಭ ಅಲ್ಲ. ಹಾಗ್ ಕಲ್ಸಿದ್ರು ಕೂಡ ಅದು ಡೇಂಜರ್. ಓಕೆ, ನೆಕ್ಸ್ಟ್ ಸ್ಪೂನ್ ಹಿಡ್ಕೊಂಡು ಆ ಹೋಲ್ಡಿಂಗ್ ತಿನ್ನೋದನ್ನ ಕಲ್ಸಿ, ಆಮೇಲೆ ತನ್ನನ್ ತಾನು ಫೇಸ್ ವಾಶ್ ಮಾಡ್ಕೊಳ್ಳೋದಾಗಿರ್ಬೋದು, ಚಿಕ್ಕ ಪುಟ್ಟದನ್ನ ಕಲಿಸ್ತಾ ಬನ್ನಿ. ಆಗ ನಿಮ್ಮ ಅರ್ಧ ಕೆಲ್ಸ ಮುಗ್ದ ಹಾಗೆ. ಸರಿ, ಇದೆಲ್ಲ ಮಾಡಾಯ್ತು, ನನ್ ಮಗು ಕೇಳಿಸ್ಕೊಳ್ಳೋದು ಕಲಿತಿದೆ, ಈಗ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋದು ಏಕಾಗ್ರತೆನೂ ಜಾಸ್ತಿ ಆಗಿದೆ, ನೋಡೋದನ್ನು ಪಿಕ್ಚರ್ ಎಲ್ಲ ನೋಡ್ತಾನೆ, ಐಡೆಂಟಿಫೈ ಮಾಡ್ತಾನೆ, ಈಗ ಬರ್ಸೋದಕ್ ಸ್ಟಾರ್ಟ್ ಮಾಡಬಹುದಾ ಅನ್ನೋ ಡೌಟ್ ನಿಮ್ಗಿರುತ್ತಲ್ವಾ? ಶುರು ಮಾಡೋಣ. ಅದಕ್ಕಿಂತ ಮೊದ್ಲು ನೀವೇನ್ ಮಾಡ್ಬೇಕು, ಡೈರೆಕ್ಟ್ ಆಗಿ ಪೆನ್ ಪೆನ್ಸಿಲ್ ಯಾವ್ದನ್ನು ಕೊಡಕ್ ಹೋಗ್ಬಾರ್ದು. ಮರಳಿರುತ್ತಲ್ಲ, ಮರಳು ಸಿಗಲ್ಲ ಮೇಡಮ್, ಉಪ್ಪು ಸಾಲ್ಟ್ ಸಿಗುತ್ತಲ್ಲ, ಸಾಲ್ಟ್ ಅಥವಾ ರೈಸ್ ಅಕ್ಕಿ ಅಥವಾ ರವಾ ಬರುತ್ತಲ್ಲ, ಅದನ್ನ ಒಂದು ಬಟ್ಲಿಗೆ ಹಾಕೊಂಡ್ಬಿಟ್ಟು ನೀವಲ್ಲಿ ಏನ್ ಮಾಡ್ಬೇಕು ಮೇಡಮ್, ಈಗ ಸ್ಟಾರ್ಟ್ ಮಾಡಬಹುದಾ ಬರ್ಸೋದಕ್ಕೆ? ಇಲ್ಲ, ಅಲ್ಲಿ ನೀವು ಫಸ್ಟ್ ಫಸ್ಟ್ ಸುಮ್ಮನೆ ಸರ್ಕಲ್ ಹಾಕೋದನ್ನ ಕಲ್ಸ್ಕೊಡಿ. ಸರ್ಕಲ್ ಹಾಕಿ ಏನ್ ಮೇಡಮ್ ಮಾಡೋದು ಅಂತ ಕೇಳ್ತೀರಾ? ಹಾಕ್ಸಿ ಮೇಡಮ್, ನಾನು ಹೇಳ್ತೀನಿ. ಸರ್ಕಲ್ ಹಾಕ್ಸಿ, ಅದನ್ನ ಮಗುಗೆ ತಿದ್ಸಿ, ಸುಮ್ಮನೆ ತಿದ್ಲಿ, ಹತ್ತು ದಿವಸ ಬೇಕಾ ಸರ್ಕಲ್ನ ತಿದ್ಲಿ. ಮಗು ಏನ್ ಮಾಡುತ್ತೆ, ಫೀಲ್ ಮಾಡ್ಕೊಳುತ್ತೆ. ಗೊತ್ತಾಯ್ತಲ್ಲ, ಪಂಚೇಂದ್ರಿಯಗಳ ಯುಟಿಲೈಸ್ ಮಾಡ್ಕೊಳ್ಳೋದಂದ್ರೆ ಇದೇನೆ. ಅದನ್ನ ಫೀಲ್ ಮಾಡುತ್ತೆ ಸರ್ಕಲ್. ಸೊ ಈ ಸರ್ಕಲ್ ಇಂದ ತುಂಬಾ ಹೆಲ್ಪ್ ಆಗುತ್ತೆ ನೆಕ್ಸ್ಟ್ ಬರೆಯೋದಕ್ಕೆ. ಸರ್ಕಲ್ ಹಾಕಿ ಆಯ್ತು. ಆಮೇಲೆ ಏನ್ ಮಾಡಿ, ಅಲ್ಲೇ ಅದನ್ನ ಮತ್ತೆ ಗೊತ್ತಲ್ಲ ಫುಲ್ ಫಿಲ್ ಮಾಡ್ಬಿಟ್ಟು ಮತ್ತೆ ಇನ್ನೊಂದು ಲೈನ್ ಹಾಕೋದ್ ಕಲ್ಸ್ಕೊಡಿ. ಜಸ್ಟ್ ಸಿಂಗಲ್ ಒಂದು ಹಿಂಗೆ ಒಂದ್ ಕಲ್ಸ್ಕೊಡಿ. Next curves, just C curves ಬರುತ್ತಲ್ಲ, left curves and right curves ಕಲ್ಸ್ಕೊಟ್ರ ಒಂದ್ ವಾರ ತಗೊಳ್ಳಿ, ನಿಧಾನಕ್ಕೆ ಹಾಕ್ಲಿ. ಅದು ಪೆನ್ಸಿಲ್ ಆರ್ ಪೆನ್ ಅಲ್ಲ, ಯಾವ್ದ್ರಲ್ಲಿ ಮಗು ಟಚ್ ಮಾಡಿ, ಯಾವ್ದ್ರಲ್ಲಿ ಬಟ್ಲಲ್ಲಿ ಇಟ್ಕೊಂಡು ಅಥವಾ ನೆಲದ ಮೇಲೆ ರಂಗೋಲಿ ಪುಡಿನೋ ಯಾವ್ದೋ ವೈಟ್ ಆಗಿರೋದು ಇಲ್ಲ ನೀವು ಏನ್ ಬಳಸ್ತೀರೋ ಬಳಸಿ, ಹಿಟ್ಟುಗಳನ್ನ ಬಳಸಿನೂ ಮಾಡ್ಬೋದು. ಆಮೇಲೆ ಅದನ್ನ ತುಂಬಾ ಎಂಜಾಯ್ ಮಾಡುತ್ತೆ ಮಗು. ಓಕೆ, ಯಾವ್ದೆಲ್ಲ ಮಾಡಿದ್ರಿ? ಸ್ಟ್ಯಾಂಡಿಂಗ್ ಲೈನ್ ನಿಂತಿರೋದು, ಸ್ಲೀಪಿಂಗ್ ಲೈನ್ ಅಡ್ಡ, ಸ್ಲೀಪಿಂಗ್ ಲೈನ್ ಹೇಳ್ಕೊಡಿ, just sleeping line. Next Right slanting and left slanting. ಗೊತ್ತಾಯ್ತಲ್ಲ? ಅಡ್ಡ, ಈ ಕಡೆ ಅಡ್ಡ. ಅದು ಯಾವ್ದಕ್ಕೆ ಹೆಲ್ಪ್ ಆಗುತ್ತೆ ನೆಕ್ಸ್ಟ್ ಯೋಚನೆ ಮಾಡಿ. ನಿಮ್ಮ ಇಪ್ಪತ್ತಾರು ಲೆಟರ್ ಇಂಗ್ಲಿಷ್ ಬರೆಯೋದಕ್ಕೂ ಆಮೇಲೆ ಕನ್ನಡ ಬರೆಯೋದಕ್ಕೂ ಎಲ್ಲವೂ ನೆಕ್ಸ್ಟ್ ಹೆಲ್ಪ್ ಆಗುತ್ತೆ. ಹಿಂದಿ ಬರೆಯೋದಕ್ಕೂ ವರಿ ಮಾಡ್ಕೋಬೇಡಿ. ಓಕೆ, ಈಗ ಆಯ್ತು, ಸ್ಟ್ಯಾಂಡಿಂಗ್ ಆಯ್ತು, sleep, standing, sleeping and right slanting and left slanting and curves. ಇದಿಷ್ಟನ್ನ ಮಗು ಪರ್ಫೆಕ್ಟ್ ಆಗಿ ಹೇಳ್ಕೊಡಿ. ಪರ್ಫೆಕ್ಟ್ ಮಾಡಿ, ಆತರ ಪಟ್ಕೋಬೇಡಿ, ತಾಳ್ಮೆ ಇರಿ. ಅಯ್ಯೋ ಮೇಡಮ್, ಮತ್ತೆ ಪಕ್ಕದ ಮನೆ ಮಕ್ಳೆಲ್ಲ ಅಲ್ಲಿ already A B C D ಬರ್ದ್ಬಿಟ್ಟಿದ್ದಾರೆ, ನನ್ನ ಮಗು ಇನ್ನು ಏನು ಬರೀತಿಲ್ಲ. ಬೇಡ. ಹೇಳ್ತಾರಲ್ಲ, ಫೌಂಡೇಶನ್ ಗಟ್ಟಿ ಇರ್ಬೇಕು. ಇವಾಗಿನ ಹೆಚ್ಚಿನ ಜನ ಪೇರೆಂಟ್ಸ್ಗಳು ಗೋಳು ಅಂತ ಅಳ್ತಿರೋದಕ್ಕೆ ಕಾರಣ ಇದೆ, ಫೌಂಡೇಶನ್ ಗಟ್ಟಿ ಹಾಕಿಲ್ಲ, ಅರ್ಜೆಂಟ್ ಮಾಡಿದ್ದಾರೆ. ಮಕ್ಕಳ ವಿಷಯದಲ್ಲಿ ಅರ್ಜೆಂಟ್ ಬೇಡ. ಇದಕ್ಕೆ ಖುಷಿ ಪಡಿ, ಕ್ಲಾಪ್ಸ್ ಹಾಕಿ, ಅಯ್ಯೋ ನನ್ ಮಗು ಇವತ್ತು ಸ್ಲ್ಯಾಂಟಿಂಗ್ ಬರ್ದವನೆ, ಸ್ಟ್ಯಾಂಡಿಂಗ್ ಬರ್ದವನೆ, ಸ್ಲೀಪಿಂಗ್ ಬರ್ದವನೆ, ಕರ್ವ್ಸ್ ಬರ್ದವ್ರೆ ಅಂತ ಖುಷಿ ಪಡಿ. ನಿಮ್ ಹಸ್ಬೆಂಡ್ಗೆ ಹೇಳಿ, ತಮ್ಮ ಯಾರಿಗೂ ಹೇಳ್ಕೊ, ಖುಷಿ ಪಡ್ತಾನೆ. ಹಾಗೆ ಶುರು ಮಾಡ್ಬೇಕು ನೋಡಿ. ಆಮೇಲೆ ಏನ್ ಮಾಡ್ತೀರಾ, ಜಾಯಿನಿಂಗ್ ಲೆಟರ್ ಇರುತ್ತಲ್ವಾ, ಜಾಯಿಂಟ್ ಮಾಡುವಂತದ್ದು, ಈ ಡಾಟ್ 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 ಇರುತ್ತಲ್ಲ, ಆ ಜಾಯಿಂಟ್ ಮಾಡುವಂತ ಒಂದಿಷ್ಟು ಬುಕ್ಸ್ ತಗೊಳ್ಳಿ, ಇಲ್ಲ ನೀವೇ ಜಾಯಿಂಟ್ ಮಾಡಿ. ಮೊದಲು ಸರ್ಕಲ್ ಇಂದಾನೇ ಶುರು ಮಾಡಿ, ಆಮೇಲೆ ಸ್ಟ್ಯಾಂಡಿಂಗ್ ಲೈನ್ ಜಾಯಿಂಟ್ ಹೇಳ್ಕೊಡಿ, ಸ್ಲೀಪಿಂಗ್ ಲೈನ್ ಜಾಯಿಂಟ್ ಹೇಳ್ಕೊಡಿ. ಮಗು ಖುಷಿ ಖುಷಿಯಾಗಿ ದಿನಕ್ಕೆ ಒಂದೊಂದ್ ಪೇಜ್ ಬರೀಲಿ. ಇದನ್ನ ಪರ್ಫೆಕ್ಟ್ ಮಾಡ್ಕೊಂಡ ಮೇಲೆ ತಾವು ಅದನ್ನ ಕೂಡ್ಸೋದನ್ನ ಹೇಳ್ಕೊಡಿ. ಈಗ left and right and sleeping ಸೇರಿಸಿದ್ರೆ ಏನಾಗುತ್ತೆ, ಎ ಆಗುತ್ತೆ. ಸೊ ಮಗುಗೆ ಇದು ಸ್ಟ್ಯಾಂಡಿಂಗ್, ಓಕೆ, ಇದು ಇದು ಲೆಫ್ಟ್ ಸ್ಲ್ಯಾಂಟಿಂಗ್, ಇದು ರೈಟ್ ಸ್ಲ್ಯಾಂಟಿಂಗ್, ಇದು ಸ್ಲೀಪಿಂಗ್. ಅವಾಗ ಏನಾಗುತ್ತೆ, ಎ ಆಗುತ್ತೆ. ಮಗು ಕ್ಯೂರಿಯಾಸಿಟಿ, ಹೋ ಇವೆರಡನ್ನು ಜಾಯಿಂಟ್ ಮಾಡಿದ್ರೆ ಎ ಆಗುತ್ತಲ್ವಾ ಅನ್ನೋದು ಅದಕ್ಕೆ ಕ್ರಮೇಣ ಗೊತ್ತಾದಾಗ ಅದು ಎಂಜಾಯ್ ಮಾಡುತ್ತೆ. ಹಾಗೆ ಹುಡುಕುತ್ತೆ ಮತ್ತೆ, ನಾನ್ ಯಾವ್ದು ಸ್ಲ್ಯಾಂಟಿಂಗ್ ಬರ್ದೆ, ಯಾವ್ದು ಸ್ಟ್ಯಾಂಡಿಂಗ್ ಬರ್ದೆ ಅಂತ. ನೋಡಿ, ಇದ್ಯಾವ್ದು ಸ್ಟ್ಯಾಂಡಿಂಗ್, ಇದ್ಯಾವ್ದು ಸ್ಲೀಪಿಂಗ್, ಏನಾಗುತ್ತೆ, ಟಿ ಆಗುತ್ತೆ. ಸೊ ಈ ತರ ಹೇಳ್ಕೊಡ್ಬೇಕು, ಆವಾಗ ಮಾತ್ರ ಸಾಧ್ಯ. ಅದನ್ ಬಿಟ್ಟು ಇದು ಎ, ಇದು ಬಿ, ಇದು ಸಿ, ನೋ, ಇದು ಮೆಥಡ್ ಅಲ್ಲ. ಸೊ ಇದು ನಾನು ನನ್ನ ಮಗಳಿಗೆ ಫಾಲೋ ಮಾಡಿರುವಂತದ್ದು. ಸ್ಕೂಲಲ್ಲಿ ನಾನು ಈ ಈ ಚಿಕ್ಕ ಮಕ್ಕಳಿಗೆ ನಾನು ಟೀಚ್ ಮಾಡೋದಿಲ್ಲ. ನಾನು ಕಾಲೇಜ್ ಮತ್ತೆ ಸ್ಕೂಲಲ್ಲಿ ಟೀಚ್ ಮಾಡುವಂತ ಟೀಚರ್ ಆಗಿರೋದ್ರಿಂದಾಗಿ ಇದು ನಾನು ನಾನು ನನ್ನ ಮಗಳಿಗೆ ಕಲ್ತ್ಕೊಂಡು ಇವತ್ತು ಅವಳ ಹ್ಯಾಂಡ್ writing ಅದ್ಭುತವಾಗಿದೆ. ಕರ್ಸಿವ್ ಆಗಿರ್ಬೋದು, ಬಿಡಿಯಾಗೂ ಬರೀತಾಳೆ, ಕರ್ಸಿವ್ ಆಗು ಬರೀತಾಳೆ, ಸ್ಟೈಲ್ ಆಗಿ ಬರೀತಾಳೆ. ಅವಳ ನೋಟ್ ಬುಕ್ ಅನ್ನ ಬೇರೆ ಕ್ಲಾಸಿಗೆ ಟೀಚರ್ ತಗೊಂಡೋಗಿ ತೋರಿಸ್ತಾರೆ, ಇವಳ ಹ್ಯಾಂಡ್ writing ಎಷ್ಟು ಚೆನ್ನಾಗಿದೆ ಅಂತ. ಸೊ ನಾನು ಇದನ್ನು ಕಲ್ತಿರುವಂತದ್ದು, ನಾನು ನನಗೆ ತಿಳ್ಕೊಂಡು ಮಾಡಿರುವಂತದ್ದು. ನೀವು ಟ್ರೈ ಮಾಡಿ. ಓಕೆ, ಈಗ ಆಯ್ತು ಮೇಡಮ್, ಎಲ್ಲ ಬಂತು, ನಾಲ್ಕು ಸ್ಟೆಪ್ ಕಲ್ತ್ವಿ. What next ಅಂತಂದ್ರೆ, ನೆಕ್ಸ್ಟ್ ಏನು ಅಂತಂದ್ರೆ, ಈಗ ಬರೋಣ, ಎ ಅಲ್ವಾ ಕಲಿಸ್ಬೇಕಾಗಿರೋದು, ಹೇಳ್ಕೊಟ್ರಿ. ನೀವು ಆ ದೋಸೆ ಹಾಕ್ತಾ ಇರ್ತೀರಾ, ಅವೆಲ್ಲ ಬಳಸಿದ್ಮೇಲೆ ಏನೇ ಒಂದಿನ ಒಂದ್ ದೋಸೆ ಹಾಕೊಡಿ, ಕೇಳಿ ಇದೇನು ಅಂತ, ಎ ಅನ್ನತ್ತೆ. ನೆಕ್ಸ್ಟ್ ಓ ಹಾಕೊಡಿ, ಸರ್ಕಲ್, ಆಮೇಲೆ ಪಿ ಹಾಕೊಡಿ. ಹಾಗೆಯೇ ಕನ್ನಡ ಅಕ್ಷರಗಳನ್ನು, ನಾನು ಕನ್ನಡ ಅಕ್ಷರಗಳನ್ನ ಹೇಗ್ ಹೇಳ್ಕೊಡ್ಬೋದು ಅಂತ ಬೇಕಾದ್ರೆ ಇನ್ನೊಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಇದು ಜಸ್ಟ್ ಇಂಗ್ಲಿಷ್ಗೆನೆ ಸೀಮಿತ ಆಗಿದೆ. ಸೊ ಹೆಚ್ಚಿನ ಜನ ಕೇಳಿದ್ರು ಹಾಗಾಗಿ ಆಯ್ತಾ. ಈ ತರ ಪ್ರಾಕ್ಟೀಸ್ ಮಾಡಿಸ್ಬೇಕು. ಓಕೆ, ಟೈಮ್ ತಗೊಳ್ಳಿ. ಒಂದೊಂದು ಮಗುವಿಗೂ ಡಿಫರೆನ್ಸ್ ಇದೆ. ಈ ಮಗು ಕಲ್ತಷ್ಟು ಫಾಸ್ಟ್ ಆಗಿ ಆ ಮಗು ಕಲಿಯೋದಿಲ್ಲ, ಆ ಮಗು ಕಲ್ತಷ್ಟು ಫಾಸ್ಟ್ ಆಗಿ ಈ ಮಗು ಕಲಿಯೋದಿಲ್ಲ. ಚಿತ್ರಗಳ ಸಮೇತ ಕಲಿಸಿ, ಚಿತ್ರನ್ ತೋರಿಸಿ ಹಂಗೆ ಹೇಳ್ಕೊಡಿ. ದಿನಾ ಒಂದೊಂದು ಲೆಟರ್ ಹೇಳ್ಕೊಡಿ, ನಿಮ್ ಮಗು ತುಂಬಾ ಚೆನ್ನಾಗಿ ಕಲಿತಾರೆ, ನೀವೇ ನೋಡ್ತೀರಿ. ಇದೆಲ್ಲ ಪರ್ಫೆಕ್ಟ್ ಆದ್ಮೇಲೆ ಒಂದು ಸ್ಲೇಟು, ಒಂದು ಬಳಪ ತಂದ್ಕೊಡಿ, ದಪ್ಪದ್ದು. ಪೆನ್ಸಿಲ್ ಹಿಡಿಯೋಷ್ಟು ಹೋಲ್ಡ್ ಅವ್ರಿಗೆ ಬರೋದಿಲ್ಲ. ಫಸ್ಟ್ ದಪ್ಪ ದಪ್ಪದ ಕ್ರಯೋನ್ಸ್ ಆಗಿರ್ಬೋದು, ಆ ದಪ್ಪದ ಬಳಪ ಆಗಿರ್ಬೋದು, ಸ್ಲೇಟ್ ಅನ್ನ ತಂದ್ಕೊಟ್ಟು ಬರ್ಸಿ ಬರ್ಸಿ ಒಂದು ಕ್ಲಾತ್ ತಗೊಂಡು ಅಳ್ಸಿ ಅಳ್ಸಿ ಹೇಳ್ಕೊಡಿ. ಆಮೇಲೆ ಅವ್ರೇನೆ ಒಂದ್ ಫೈವ್ ಟು ಸಿಕ್ಸ್ ಇಯರ್ಸ್ ಆದ್ಮೇಲೆ ಮಸಲ್ಸ್ ಎಲ್ಲ ಗಟ್ಟಿ ಆದ್ಮೇಲೆ ಅವರೇ ಗ್ರಿಪ್ ಇಟ್ಕೊಂಡು ಪೆನ್ ಇಟ್ಕೊಂಡು ಬರೀತಾರೆ. ನಿಮ್ಗೆ ಪೇಶನ್ಸ್ ಬೇಕು. ಹೊಡೆಯೋದು, ಬಡಿಯೋದು, ಗದರಿಸೋದು, ಭಯ ಬೀಳ್ಸೋದು, ಬರ್ದಿಲ್ಲ ಅಂದ್ರೆ ಏಟ್ ಕೊಡ್ತೀನಿ ಅನ್ನೋದು, ಗುಮ್ಮ ಬಂತು ಅನ್ನೋದು, ಎಷ್ಟೆಷ್ಟೋ ಟೆಕ್ನಿಕ್ಗಳನ್ನ ನೀವು ಯೂಸ್ ಮಾಡ್ತೀರಾ. ಇದು ಯಾವ್ದು ವರ್ಕ್ ಆಗೋದಿಲ್ಲ. ಮಗುವಿನ ಮನಸ್ಸಿನಲ್ಲಿ ಭಯ ಹುಟ್ಟುತ್ತೆ. ಭಯ ಹುಟ್ಟಿದ ತಕ್ಷಣ ಅದು ಬೇರೆ ಬೇರೆ ಆಕ್ಟಿಂಗ್ ಗಳನ್ನ ಶುರು ಮಾಡುತ್ತೆ. ಬರೆಯೋದಕ್ಕೆ ಹೇಳಿದ ತಕ್ಷಣ ಜ್ವರ ಬರ್ಬಹುದು, ಬರೆಯಕ್ಕೆ ಹೇಳಿದ ತಕ್ಷಣ ಅದಕ್ಕೆ ಹೊಟ್ಟೆ ನೋವು ಬರ್ಬಹುದು, ಬರೆಯಕ್ಕೆ ಹೇಳಿದ ತಕ್ಷಣ ಕಾಲ್ ನೋವು ಬರ್ಬಹುದು, ಬರೆಯಕ್ಕೆ ಹೇಳಿದ ತಕ್ಷಣ ನಿದ್ದೆನೂ ಬರ್ಬಹುದು. ಇದೆಲ್ಲವೂ ಮಕ್ಳು ನೆಕ್ಸ್ಟ್ ಕಂಡ್ಕೊಳ್ತಾರೆ, ನಿಮ್ಗಿಂತ ಸ್ಮಾರ್ಟ್ ಆಗಿರ್ತಾರೆ, ನೆನ್ಪಿರ್ಲಿ. ಸೊ ಗದ್ರಸಕ್ ಹೋಗ್ಬೇಡಿ, ಹೊಡೆದು ಮಾಡಿ ಹೇಳ್ಕೊಡೋದಕ್ಕಾಗೋದಿಲ್ಲ. ಪ್ರೀತಿಯಿಂದ ಹೇಳ್ಕೊಡಿ. ಪೇಶನ್ಸ್ ಮೊದ್ಲು ನಿಮ್ಗಿರ್ಲಿ. ನೀವ್ ಈ ಕ್ರಿಯೇಟಿವಿಟಿನೆಲ್ಲ ಮಾಡ್ಕೊಳ್ಳಿ, ಕಲ್ತ್ಕೊಳ್ಳಿ, ಆಮೇಲೆ ನಿಮ್ ಮಗು ಕೂಡ ಕ್ರಿಯೇಟಿವಿಟಿ ಆಗಿ ಕಲಿಯುತ್ತೆ. ಓಕೆನಾ? ಇದಕ್ಕೆ ಸಂಬಂಧಪಟ್ಟ ಹಾಗೆ ನೆಕ್ಸ್ಟ್ ಇವೆಲ್ಲ ಕಲ್ತಾದ್ಮೇಲೆ ನೀವು ನೋಡ್ಕೋಬೇಕು ಅಂದ್ರೆ ಯೂಟ್ಯೂಬ್ ಅಲ್ಲಿ ಎಷ್ಟೆಷ್ಟು ಒಳ್ಳೆ ಆ ಕೆಲವ್ರು ಹೆಂಗ್ ಹ್ಯಾಂಡ್ writing ಅನ್ನ ಬರೆಯೋದು ಅಂದ್ಬಿಟ್ಟು ತುಂಬಾ ತುಂಬಾ ವಿಡಿಯೋಸ್ ಗಳಿದೆ, ಅದನ್ನೆಲ್ಲ ನೋಡಿ ಪ್ರಾಕ್ಟೀಸ್ ಮಾಡಿ, ಆಯ್ತಾ? ಆಮೇಲೆ ಎಲೆಗಳು ಬರುತ್ತೆ ಗೊತ್ತಾ, ಲೀಫ್. ಆ ಲೀಫಲ್ಲಿ ಕೂಡ ಕಡ್ಡಿ ಒಂದೇನಾದ್ರೂ ಒಂದು ಹೇಳ್ತಾರಲ್ಲ ಟೂತ್ ಪಿಕ್ ಅಂತ ತಗೊಂಡು ಅದ್ರಲ್ಲಿ ನೀವು ಬರ್ದು ತೋರ್ಸ್ಬೋದು. ಸಿ ಎಲೆಗಳ ಮೇಲೆ ಯಾವ್ದಾದ್ರು ವೇಸ್ಟ್ ಎಲೆಗಳೆಲ್ಲ ರೋಡಲ್ಲಿ ಮರದಲ್ಲಿ ಇರುತ್ತಲ್ಲ, ಅದನ್ನೆಲ್ಲ ತಗೊಂಬಂದು ಮಾಡಿಸ್ಬೋದು. ದಾರಿಗಳು ಸಾಕಷ್ಟಿದೆ, ನೀವು ಕ್ರಿಯೇಟಿವ್ ಆಗಿ ಯೋಚನೆ ಮಾಡ್ಬೇಕು. ಆಗ ನೋಡಿ ನಿಮ್ ಮಕ್ಳು ಖುಷಿ ಖುಷಿಯಾಗಿ ಬರೆಯೋದನ್ನ ನೀವು ಹೇಳ್ತೀರಾ, ನೀವು ಕಮೆಂಟ್ ಕೂಡ ಮಾಡ್ತೀರಾ. ಆ ಕಮೆಂಟ್ಗೋಸ್ಕರ ನಾನು ಕೂಡ ಕಾಯ್ತಾ ಇರ್ತೀನಿ. ನಿಮ್ಮ ಮಗುಗೆ ಒಂದು ಫೈವ್ ಟು ಸಿಕ್ಸ್ ಇಯರ್ಸ್ ಆದಾಗ ಪೆನ್ಸಿಲ್ ನ ಹಿಡಿಯೋದು ಕೂಡ ಒಂದು ಸಿಗುತ್ತೆ ಆನ್ಲೈನ್ ಅಲ್ಲಿ, ಪೆನ್ಸಿಲ್ ಹೋಲ್ಡಿಂಗ್ ಅಂದ್ಬಿಟ್ಟು ಈ ಬೆರಳಿಗೂ ಮತ್ತು ಈ ಬೆರಳಿಗೂ ಅವ್ರಿಗೆ ಹೋಲ್ಡಿಂಗ್ ಕರೆಕ್ಟ್ ಆಗಿ ಬರ್ಲಿಕ್ಕೆ ಒಂದು ಇನ್ಶು ಸಿಗುತ್ತೆ ನೋಡಿ, ಅದನ್ನ ಪರ್ಚೇಸ್ ಮಾಡ್ಕೊಟ್ಟು ಅದ್ರಲ್ಲೂ ಪ್ರಾಕ್ಟೀಸ್ ಮಾಡಿಸಿ. ಒಟ್ನಲ್ಲಿ ಎಲ್ಲವೂ ಸಾಧ್ಯ ಟೈಮ್ ಕೊಟ್ಟಾಗ, ಪೇಷನ್ಸ್ ಇದ್ದಾಗ. ಇದು ಇಂದಿನ ವಿಡಿಯೋ ಆಗಿರುತ್ತೆ. ಇದರಲ್ಲಿ ಏನಾದ್ರು ಡೌಟ್ ಇದ್ರೆ ಅಥವಾ ಏನಾದ್ರೂ ಅರ್ಥ ಆಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾನು ಇದ್ರ ಬಗ್ಗೆ ಮತ್ತೆ ಇಷ್ಟು ಮಾಹಿತಿಯನ್ನ ತಿಳಿಸ್ಕೊಡೋಕೆ ಇಷ್ಟಪಡ್ತೀನಿ. ಓಕೆ, ಇಷ್ಟು ಹೊತ್ತು ನನ್ನ ವಿಡಿಯೋವನ್ನ ನೋಡಿದಂತ ನಿಮ್ಮೆಲ್ರಿಗೂ ಧನ್ಯವಾದವನ್ನ ಹೇಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸ್ವಲ್ಪ ದೊಡ್ಡವರಾಗಿರ್ತಾರಲ್ಲ ನಮ್ಮ ಮಕ್ಳು, ಅವ್ರು ಕೂಡ ಸಿಕ್ಕಾಪಟ್ಟೆ ನಾವು ಸ್ಕೂಲಲ್ಲಿ ನೋಡ್ತೀವಲ್ಲ, ಹ್ಯಾಂಡ್ writing ಸ್ವಲ್ಪನೂ ಚೆನ್ನಾಗಿರೋದಿಲ್ಲ. ಅವ್ರ ಹ್ಯಾಂಡ್ writing ಅನ್ನ ಹೇಗೆ ಸರಿ ಮಾಡ್ಕೊಳ್ಬಹುದು ಅನ್ನೋದನ್ನ ನೋಡೋಣ. ಕೊನೆಯದಾಗಿ ಹೇಳ್ಬೇಕು ಅಂತಂದ್ರೆ, ಒಂದೇ ದಿನಕ್ಕೆ ನಟ್ಟಂತ ಗಿಡ ಮರವಾಗಿ ಹಣ್ಣು ಕೊಡೋದಿಲ್ಲ. ಸೊ ಟೈಮ್ ತಗೊಳುತ್ತೆ. ಪ್ರಕೃತಿಯಲ್ಲಿ ಎಲ್ಲವೂ ಹಾಗೆ, ನಮ್ಮ ಮಕ್ಕಳು ಕೂಡ ಹಾಗೇನೆ. ಎಳೆ ಮನಸ್ಸುಗಳ ಮನಸ್ಸನ್ನ ನೋಯಿಸ್ಬೇಡಿ, ಒಂದಿಷ್ಟು ಸಹನೆ ಇರ್ಲಿ. ಅವ್ರು ಖಂಡಿತ ಅವ್ರು ಅಚೀವ್ ಮಾಡಿ ಮಾಡೇ ಮಾಡ್ತಾರೆ, ಅದನ್ನ ನೀವು ನೋಡ್ತೀರಾ. ಸೊ ಇದಿಷ್ಟು ಇಂದಿನ ವಿಡಿಯೋ ಆಗಿರುತ್ತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಮತ್ತೊಂದು ಮಾಹಿತಿ ಜೊತೆಗೆ. ನಮಸ್ಕಾರ.